ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮನುಷ್ಯ ಮಾಡುವ ಪಾಪಕರ್ಮ ಹಾಗೂ ಅದರ ಪರಿಹಾರ, ಇದರ ಬಗ್ಗೆ ಶಾಸ್ತ್ರ ಏನು ಹೇಳುತ್ತದೆ? ಭಾಗವತದಲ್ಲಿ ಪರೀಕ್ಷಿತ ಮಹಾರಾಜ ಶುಕಾಚಾರ್ಯರ ಬಳಿ ಇದರ ಬಗ್ಗೆ ಕೇಳುವ ಮಹತ್ವದ ಪ್ರಶ್ನೆಗಳಿವೆ. ಒಬ್ಬ ಮನುಷ್ಯ ಜೀವನದಲ್ಲಿ ಪಾಪಕರ್ಮಗಳನ್ನು ಮಾಡುತ್ತಾನೆ. ನಮಗೆ ಗೊತ್ತಿದೆ, ಪಾಪಕರ್ಮಗಳಿಂದ ಅನರ್ಥಗಳಿವೆ ಈ ಲೋಕದಲ್ಲಿ ಅಥವಾ ನರಕ ಯಾತನೆ ಎಲ್ಲ ಇದೆ. ಇದರಿಂದ ಪಾರಾಗ್ಲಿಕ್ಕೆ ಏನಾದರೂ ಪರಿಹಾರ ಇದೆಯೋ? ಒಂದು ವೇಳೆ ನಿಮ್ಮ ಉತ್ತರ ಪ್ರಾಯಶ್ಚಿತ್ತ ಕರ್ಮ ಮಾಡುವ ಮೂಲಕ ಪಾಪಕರ್ಮಗಳಿಂದ ಬಿಡಿಸಿಕೊಳ್ಬಹುದು ಅಂತ ಇದ್ರೆ, ಆ ಮನುಷ್ಯ ಪಾಪಕರ್ಮ ಮಾಡ್ತಾನೆ, ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡ್ತಾನೆ. ನಂತರ ಪುನಃ ಪಾಪಕರ್ಮ ಮಾಡ್ತಾನೆ, ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡ್ತಾನೆ. ಈ ರೀತಿ ಮಾಡಿದರೆ ಇದು ಅರ್ಥಹೀನ ಆಚರಣೆ ಆಗ್ತದೆ. ಇದರ ಉತ್ತರ ಏನು? ನಂತರ ಮನುಷ್ಯ ತಿಳಿದೂ ಕೂಡ ಯಾಕೆ ಪಾಪಕರ್ಮಗಳನ್ನು ಮಾಡ್ತಾನೆ? ಬಹಳ ಮುಖ್ಯವಾದ ಪ್ರಶ್ನೆಗಳು. ಇದರ ಯಥಾಶಕ್ತಿ ಚಿಂತನೆಯನ್ನು ಇವತ್ತಿನ ಸಂಚಿಕೆಯಿಂದ ಆರಂಭ ಮಾಡೋಣ.
न हि कश्चित् क्षणम् अपि जातु तिष्ठत्य कर्म कृते कार्यते ह्यवशः कर्म गुणैः स्वाभाविकैर्बलात्।
ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಹುಟ್ಟಿದ ಗಳಿಗೆಯಿಂದ ಕೊನೆಯ ಉಸಿರು ಎಳೆಯುವ ತನಕ ಏನನ್ನಾದರೂ ಕರ್ಮ ಮಾಡ್ತಾ ಇರ್ತಾನೆ. ನಾನು ಏನೂ ಮಾಡಲಿಲ್ಲ, ನಿದ್ರೆ ಮಾಡ್ತಾ ಇದ್ದೆ ಹೇಳಿದ್ರೆ ಇದು ಕಾಂಟ್ರಾಡಿಕ್ಟಿಂಗ್ ಸ್ಟೇಟ್ಮೆಂಟ್. ನಿದ್ರೆ ಮಾಡ್ತಾ ಇದ್ದೆ ಹೇಳಿದ್ರೆ ಏನು ಮಾಡ್ತಾ ಇರಲಿಲ್ಲ ಹೇಳಲಿಕ್ಕಾಗಲ್ಲ. ಇವತ್ತು ನಾನು ಏನು ಮಾಡ್ತಾ ಇರಲಿಲ್ಲ, ಸುಮ್ಮನೆ ಯೋಚಿಸ್ತಾ ಇದ್ದೆ ಹೇಳಿದ್ರೆ ನಾನು ಯೋಚನೆ ಮಾಡ್ತಾ ಇದ್ದೆ. ಹೀಗೆ ಮನುಷ್ಯನಿಗೆ ಏನೂ ಮಾಡದೇ ಇರುವ ಸ್ಥಿತಿ ಇಲ್ಲ. ಸೊ ಕರ್ಮ ಮಾಡ್ತಾ ಇರ್ತಾನೆ. ಅನೇಕ ಬಾರಿ ನಾವು ನಮ್ಮ ಜೀವನೋಪಾಯಕ್ಕೆ ಕರ್ಮಗಳನ್ನು ಮಾಡಬೇಕಾಗ್ತದೆ. ಹೀಗೆ ನಿರಂತರವಾಗಿ ಕರ್ಮಗಳನ್ನು ಮಾಡುವಾಗ ಕೆಲವು ಪುಣ್ಯಕರ್ಮಗಳು, ಕೆಲವು ಪಾಪಕರ್ಮಗಳು ಆಗ್ತದೆ. ನಾವು ಮಾಡಬಾರದ್ದನ್ನು ಮಾಡಿದರೆ ಆ ತಪ್ಪುಗಳೇ ಪಾಪಕರ್ಮಗಳು. ನಾವು ಮಾಡಿದ ಯಾವುದೇ ಕರ್ಮಗಳು ವ್ಯರ್ಥವಾಗಲ್ಲ, ಅನ್ನೋಟಿಸ್ ಆಗಿ ಹೋಗಲ್ಲ. ಬೇರೆಯವರು ನೋಡದಂತೆ ನಾವು ಮಾಡಬಹುದು, ಆದರೆ ಭಗವಂತನ ಲೆಕ್ಕಾಚಾರದಲ್ಲಿ ಮಿಸ್ ಆಗಲ್ಲ. ಹೀಗೆ ಪಾಪಕರ್ಮಗಳನ್ನು ಮಾಡಿದವನಿಗೆ ಅವನು ಅದರ ಫಲವನ್ನು ಅನುಭವಿಸಿಯೇ ತೀರಬೇಕು.
ಈ ಲೋಕದಲ್ಲಿ, ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಬಹುದು, ಅಥವಾ ನರಕ ಯಾತನೆಗಳ ಮೂಲಕ ಬೇರೆ ಲೋಕಗಳಲ್ಲಿ ಅದರ ಫಲವನ್ನು ಅನುಭವಿಸಬೇಕಾಗ್ತದೆ. ಈಗ ಪ್ರಶ್ನೆ, ಒಂದು ಸಲ ತಪ್ಪು ಆಯಿತು, ನನಗೆ ತಿಳಿಯಿತು ಅದು ತಪ್ಪು ಅಂತ ಹೇಳಿಕೊಂಡು, ಹಾಗಾದರೆ ಈ ಅನರ್ಥಗಳಿಂದ ಬಿಡಿಸ್ಕೊಳ್ಳಿಕ್ಕೆ ಏನಾದರೂ ಉಪಾಯ ಇದೆಯೋ? ಇದ್ರೆ ಏನು? ಇದು ನಮ್ಮ ಮೊದಲಿನ ಪ್ರಶ್ನೆ. ಅದಕ್ಕೆ ಉತ್ತರ, ನಾವು ಮಾಡಿದ ಪಾಪಕರ್ಮಗಳಿಗೆ ಅನುಗುಣವಾಗಿ ನಾವು ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿದರೆ ಆ ಪಾಪಕರ್ಮಗಳಿಂದ ಪಾರಾಗಬಹುದು. ಅದಕ್ಕೆ ಒಂದು ಉಪಮೇಯ ಕೊಡ್ತಾರೆ. ಒಬ್ಬ ಮನುಷ್ಯನಿಗೆ ರೋಗ ಬಂದಿದೆ, ಅವನು ಅದನ್ನು ಇಗ್ನೋರ್ ಮಾಡಿ ಕೂತ್ರೆ ನಾಳೆ ಅದು ಫೋರ್ತ್ ಸ್ಟೇಜ್ ಅಂತ ರೆಕಗ್ನೈಸ್ ಆಗಿ ಅವನ ಮೃತ್ಯುವಿಗೆ ಕಾರಣ ಆಗಬಹುದು. ಆದರೆ ಅವನು ಈಗಲೇ ಎಚ್ಚರ ವಹಿಸಿ ಡಾಕ್ಟರ್ ಬಳಿ ಹೋದರೆ ಡಾಕ್ಟರ್ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಬೇಕಾದಂತಹ ಮದ್ದು ಕೊಟ್ಟು ಆಗ ಆ ರೋಗಿ ರೋಗದಿಂದ ಬರುವಂತಹ ಮೃತ್ಯುವಿನ ಅಪಾಯದಿಂದ ಪಾರಾಗಬಹುದು. ಇಲ್ಲಿ ರೋಗಿಯನ್ನು ರೋಗದಿಂದ ಪಾರು ಮಾಡಿದ್ದು ಅವನು ತೆಗೆದುಕೊಂಡಂತಹ ಮದ್ದು. ಅದೇ ರೀತಿ ನಾವು ಪಾಪಕರ್ಮಗಳನ್ನು ಮಾಡಿದ ನಂತರ ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿದರೆ ನಾವು ಪಾಪಕರ್ಮದಿಂದ ಪಾರಾಗಬಹುದು. ಇಲ್ಲಿ ಮದ್ದು ಅಂತ ಹೇಳಿದರೆ ಪ್ರಾಯಶ್ಚಿತ್ತ ಕರ್ಮಗಳು. ಹೀಗೆ ರೋಗಿ ಮದ್ದಿನಿಂದ ಪಾರಾದರೆ ಪಾಪ ಮಾಡಿದವ ಪ್ರಾಯಶ್ಚಿತ್ತ ಕರ್ಮಗಳ ಮುಖಾಂತರ ಪಾರಾಗಬಹುದು. ಇನ್ನು ಪ್ರಾಯಶ್ಚಿತ್ತ ಕರ್ಮಗಳ ಬಗ್ಗೆ ನಮಗಿರುವಂತಹ ಎರಡು ಮುಖ್ಯವಾದ ಪ್ರಶ್ನೆಗಳು. ಒಂದು, ಪ್ರಾಯಶ್ಚಿತ್ತ ಕರ್ಮದಿಂದ ಪಾಪಕರ್ಮಗಳ ಬಿಡುಗಡೆ, ಅಂದರೆ ಒಂದು ಕರ್ಮದಿಂದ ಇನ್ನೊಂದು ಕರ್ಮದ ಬಿಡುಗಡೆ, ಅದು ಹೇಗೆ? ಅದಕ್ಕೆ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಪ್ರಾಯಶ್ಚಿತ್ತ ಕರ್ಮದಿಂದ ನಮ್ಮ ಪಾಪಕರ್ಮಗಳ ಸಂಪೂರ್ಣ ಬಿಡುಗಡೆ ಆಗಲ್ಲ, ಪಾಪಕರ್ಮಗಳ ಇಂಪ್ಯಾಕ್ಟ್, ಆ ಸಿವಿಯಾರಿಟಿ ಪ್ರಮಾಣವನ್ನು ಕಡಿಮೆ ಮಾಡ್ತದೆ. ನಾವು ಮಾಡುವ ಪಾಪಕರ್ಮಗಳಿಗೆ ಪೂರ್ಣ ಪರಿಹಾರ ಬೇಕು ಅಂತಿದ್ರೆ ಅದು ಜ್ಞಾನದಿಂದ ಮಾತ್ರ ಸಾಧ್ಯ. ಅದನ್ನು ಶುಕಾಚಾರ್ಯರು ಹೇಳ್ತಾರೆ. ಅದೇ ರೀತಿ ಕೃಷ್ಣ ಗೀತೆಯಲ್ಲಿ ಹೇಳಿದಂತಹ ಮಾತು, ಜ್ಞಾನಾಗ್ನಿ ದಗ್ಧ ಕರ್ಮಾಣಂ, ಜ್ಞಾನದ ಕಿಡಿಯಿಂದ ರಾಶಿ ರಾಶಿ ಕರ್ಮಗಳನ್ನು ನಾಶ ಮಾಡ್ತದೆ ಅಂತ. ಹಾಗಾದರೆ ಇಲ್ಲಿ ಯಾಕೆ ಪ್ರಾಯಶ್ಚಿತ್ತ ಕರ್ಮದಿಂದ ನಮ್ಮ ಪಾಪಕರ್ಮಗಳು ನಾಶ ಆಗ್ತದೆ ಅಂತ ಹೇಳಿದ್ದಾರೆ? ಅದರ ಉತ್ತರ ಹೀಗಿದೆ.
ಒಬ್ಬ ಒಳ್ಳೆಯ ಮನುಷ್ಯ ಪಾಪ ಮಾಡಿದ, ಅವನಿಗೆ ಶಾಸ್ತ್ರಜ್ಞಾನ ಇಲ್ಲ, ಅದೇ ರೀತಿ ಜ್ಞಾನವನ್ನು ಗಳಿಸುವ ಯೋಗ್ಯತೆಯು ಕೂಡ ಅವನ ಜೀವಕ್ಕೆ ಇಲ್ಲ. ಆದರೆ ಮನುಷ್ಯ ಒಳ್ಳೆಯವ, ತನ್ನ ತಪ್ಪಿನ ಅರಿವಾಗಿದೆ, ಅವನಿಗೆ ಈ ತಪ್ಪಿನ ಇಂಪ್ಯಾಕ್ಟ್ ಅನ್ನು ಕಡಿಮೆ ಮಾಡಬೇಕಂತಿದ್ರೆ ಪ್ರಾಯಶ್ಚಿತ್ತ ಕರ್ಮಗಳ ಮೂಲಕ ಮಾಡಿಕೊಳ್ಬಹುದು ಅಂತ ತಿಳಿಸುತ್ತಾರೆ. ಇನ್ನು ಮುಂದಿನ ಪ್ರಶ್ನೆ ನಮಗೆಲ್ರಿಗೂ ಕೂಡ ಬಂದಿರಬಹುದು. ಒಬ್ಬ ಮನುಷ್ಯ ಪ್ರಾಯಶ್ಚಿತ್ತದ ಮುಖಾಂತರ ಪಾಪಕರ್ಮವನ್ನು ಕಡಿಮೆ ಮಾಡಬಹುದಂತಿದ್ರೆ ಅದನ್ನು ನಿರಂತರವಾಗಿ ಮಾಡ್ತಾ ಇರಬಹುದು. ಪಾಪ ಮಾಡುವುದು, ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು, ಪಾಪ ಮಾಡುವುದು, ಪುನಃ ಪ್ರಾಯಶ್ಚಿತ್ತ. ಅಂದ್ರೆ ಒಬ್ಬ ಕಳ್ಳ ಇವತ್ತು ಕಳ್ಳತನ ಮಾಡ್ತಾನೆ, ನಾಳೆ ಹೋಗಿ ಗಂಗೆಗೆ ಸ್ನಾನ ಮಾಡಿ ಬರ್ತಾನೆ. ಇವತ್ತು ಇನ್ನೊಂದು ಕಳ್ಳತನ ಮಾಡ್ತಾನೆ, ನಾಳೆ ಹೋಗಿ ತೀರ್ಥಯಾತ್ರೆ ಮಾಡಿ ಬರ್ತಾನೆ. ಈ ರೀತಿ ಮಾಡಿದರೆ ಇದು ಅರ್ಥಹೀನ ಶಾಸ್ತ್ರವಾಗ್ತದೆ ಅಂತ ಪರೀಕ್ಷಿತನ ಪ್ರಶ್ನೆ. ಅದಕ್ಕೆ ಒಂದು ಉಪಮೇಯ ಕೊಡ್ತಾರೆ. ಈ ರೀತಿ ಮಾಡಿದರೆ ಅದು ಕುಂಜರ ಶೌಚವತ್, ಆನೆ ಸ್ನಾನ ಮಾಡಿದಂತೆ. ಆನೆ ಸ್ನಾನ ಮಾಡಲಿಕ್ಕೆ ನೀರಿಗೆ ಇಳಿತದೆ, ಎಲ್ಲ ಮೈಯೆಲ್ಲ ಸ್ವಚ್ಛ ಮಾಡಿಕೊಂಡು ದಡಕ್ಕೆ ಬಂದ ಕೂಡಲೇ ಪುನಃ ಸೊಂಡಿಲಿನಿಂದ ಮಣ್ಣನ್ನು ಎತ್ತಿ ತನ್ನ ಮೈ ಮೇಲೆ ಹಾಕಿಕೊಂಡು ಪುನಃ ಗಲೀಜು ಮಾಡಿಕೊಳ್ತದೆ. ಈ ರೀತಿ ಪಾಪ ಮಾಡುವುದು ಪರಿಹಾರ, ಪರಿಹಾರ ಮಾಡುವುದು ಯಾಕೆ? ಪುನಃ ಪಾಪ ಮಾಡಲಿಕ್ಕೆ. ಈ ರೀತಿ ಮಾಡುವುದರಿಂದ ಏನು ಪ್ರಯೋಜನ ಇಲ್ಲ. ಅದಕ್ಕೆ ಪ್ರಾಯಶ್ಚಿತ್ತ ಮಾಡುವಾಗ ಪ್ರಾಯಶ್ಚಿತ್ತಂ ವಿಮರ್ಶನಂ ಅಂತ ಹೇಳಿದ್ದಾರೆ. ಪ್ರಾಯಶ್ಚಿತ್ತ ಕರ್ಮದಿಂದ ನಮ್ಮ ಪಾಪ ಬಿಡುಗಡೆ ಆಗ್ಬೇಕಂತಿದ್ರೆ ಮುಖ್ಯವಾಗಿ ಬೇಕಾದದ್ದು ನಮ್ಮ ವಿಮರ್ಶನೆ, ಅಂದ್ರೆ ಪಶ್ಚಾತ್ತಾಪ. ನಾವು ತಪ್ಪು ಮಾಡ್ತೇವೆ, ಮಾಡಿದ ನಂತರ ನಮಗೆ ಆ ತಪ್ಪಿನ ಅರಿವಾಗಿ ಅದರ ಬಗ್ಗೆ ನಾವು ಬೇಸರ ಪಟ್ಕೊಳ್ಬೇಕು. ಅದೇ ಪಶ್ಚಾತ್ ತಾಪ. ತಪ್ಪು ಮಾಡಿದ ಬಳಿಕ ಅದರ ತಾಪ ನಮಗೆ ಆಗ್ತದೆ. ಈ ಪಶ್ಚಾತ್ತಾಪ ಆದ ಬಳಿಕ ನಾವು ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡಿದಾಗ ನಮಗೆ ಇದರ ಬಗ್ಗೆ ನಿರಂತರವಾಗಿ ಯೋಚನೆ ಮಾಡ್ತಾ ಇರ್ತೇವೆ. ಯಾಕೆ ತಪ್ಪಾಯಿತು, ಇನ್ನೂ ಈ ರೀತಿ ತಪ್ಪು ಮಾಡಬಾರದು ಅಂತ ಹೇಳುವ ಎಚ್ಚರದಿಂದ ಪ್ರಾಯಶ್ಚಿತ್ತ ಕರ್ಮವನ್ನು ಮಾಡಬೇಕು. ನಾವು ಏನೋ ತಪ್ಪು ಮಾಡಿದೆವು, ಅದಕ್ಕೆ ತೀರ್ಥಯಾತ್ರೆ ಮಾಡಿ ಬಾ ಅಂತ ಹೇಳಿ ಪ್ರಾಯಶ್ಚಿತ್ತ ಹೇಳಿದ್ರೆ, ನಾವು ತೀರ್ಥಯಾತ್ರೆಗೆ ಹೋದಾಗ ಫ್ಲೈಟಲ್ಲಿ ಹೋಗಿಕೊಂಡು ಅಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಇದ್ದುಕೊಂಡು ದೇವಸ್ಥಾನ ಸುತ್ತಿ ಬಂದ್ರೆ ಅದರಿಂದ ನಮಗೆ ಪಾಪ ಪರಿಹಾರ ಆಗಿದೆ ಅಂತ ಹೇಳಲಿಕ್ಕೆ ಬರಲ್ಲ. ನಮ್ಮ ತಪ್ಪಿನ ಅರಿವಾಗಿ ಆ ಪಶ್ಚಾತ್ತಾಪದಿಂದ ನಾವು ತೀರ್ಥಯಾತ್ರೆ ಮಾಡುವಾಗ ನಮ್ಮ ತಪ್ಪಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಆವಾಗ ಇನ್ನು ಮುಂದೆ ನಮ್ಮಿಂದ ಆ ತಪ್ಪು ಆಗಲ್ಲ ಅಂತ ಹೇಳುವ ಭಾವನೆ ಬರ್ತದೆ. ಆವಾಗ ಪ್ರಾಯಶ್ಚಿತ್ತದಿಂದ ನಮ್ಮ ಪರಿಹಾರ ಆಗ್ತದೆ. ಇದನ್ನು ನಾವು ಕೇವಲ ಶಾಸ್ತ್ರದಲ್ಲಿ ಮಾತ್ರ ಅಲ್ಲ, ಈಗಿನ ಕೆಲವು ಕಡೆ ಇರುವಂತಹ ಜಸ್ಟಿಸ್ ಸಿಸ್ಟಮ್ನಲ್ಲಿ ಕೂಡ ನೋಡಬಹುದು.
ಏನಾದರೂ ಸಣ್ಣ ಪುಟ್ಟ ಅಪರಾಧ ನಡೆದಿದ್ರೆ ಜೈಲು ಶಿಕ್ಷೆ ಕೊಡುವ ಬದಲು ಅಪರಾಧಿಗಳನ್ನು ಕಮ್ಯುನಿಟಿ ಸರ್ವಿಸ್ನಲ್ಲಿ ಹಾಕ್ತಾರೆ. ಅಂದ್ರೆ ಪಬ್ಲಿಕ್ ಪಾರ್ಕ್ನಲ್ಲಿರುವಂತಹ ಕಸ ಕ್ಲೀನ್ ಮಾಡುವುದು, ಗಿಡಗಳಿಗೆ ನೀರು ಹಾಕುವುದು, ಇಂತಹ ಶಿಕ್ಷೆಗಳನ್ನು ಕೊಡುವುದರ ಮೂಲಕ ಆ ತಪ್ಪು ಮಾಡಿದ ಅಪರಾಧಿ ತನ್ನ ತಪ್ಪಿನ ಬಗ್ಗೆ ಯೋಚನೆ ಮಾಡ್ತಾ ಇನ್ನು ಮುಂದೆ ಈ ರೀತಿ ತಪ್ಪು ನನ್ನಿಂದ ಆಗ್ಬಾರದು ಅಂತ ಹೇಳುವ ಎಚ್ಚರ ಬರಲಿ ಅಂತ ಹೇಳುವ ಉದ್ದೇಶದಿಂದ. ಹೀಗೆ ನಮ್ಮ ಶಾಸ್ತ್ರಗಳಲ್ಲಿ ನಮ್ಮ ಸಮಾಜಕ್ಕೆ ನಮಗೆ ಬೇಕಾದಂತಹ ಅನೇಕ ವಿಷಯಗಳಿವೆ. ಅದನ್ನು ತಿಳಿದು ನಡೆದರೆ ನಮಗೆ ನಮ್ಮ ಜೀವನ ಉತ್ತಮವಾಗ್ತದೆ. ಸರಿ, ಜ್ಞಾನ ಇಲ್ಲದವನಿಗೆ ಪ್ರಾಯಶ್ಚಿತ್ತ ಕರ್ಮದ ಮೂಲಕ ಪಾಪದಿಂದ ಬಿಡುಗಡೆ ಆಯಿತು, ಇಂಪ್ಯಾಕ್ಟ್ ಕಡಿಮೆ ಆಯಿತು. ಇನ್ನು ಜ್ಞಾನಿಗೆ ಪಾಪದ ಪರಿಹಾರ ಹೇಗೆ? ಇದಕ್ಕೆ ಬಹಳ ಸುಂದರವಾದ ಇನ್ನೊಂದು ದೃಷ್ಟಾಂತ ಕೊಡ್ತಾರೆ. ದಿನನಿತ್ಯ ಯಾರಾದರೂ ಪಥ್ಯದ ಆಹಾರ ತೆಗೆದುಕೊಳ್ತಾ ಇದ್ರೆ ಅವನಿಗೆ ರೋಗಗಳೇ ಬರಲ್ಲ, ಬಂದರೂ ಕೂಡ ಕೂಡ್ಲೆ ಗುಣವಾಗ್ತದೆ. ಜ್ಞಾನಿಯ ಬದುಕಿನ ಶೈಲಿಯೇ ಈ ರೀತಿ ಇರ್ತದೆ. ಅದಕ್ಕೆ ಹಾಗೆ ಹೇಳಿದ್ದು, ಜ್ಞಾನಿ ಅಂತ ಹೇಳಿದ್ರೆ ಜ್ಞಾನದ ಶ್ಲೋಕದ ಬಾಯಿಪಾಠ ಇದ್ದವನು ಅಥವಾ ಶ್ಲೋಕದ ಅರ್ಥ ತಿಳಿದವನಂತಲ್ಲ, ಆ ಶ್ಲೋಕದಲ್ಲಿ ಏನು ಹೇಳಿದ್ದಾರೆ ಅದಕ್ಕೆ ಸರಿಯಾಗಿ ನಡೆ ಇರುವವನು. ಅದೇ ರೀತಿ ಯಾವುದು ಪಥ್ಯದ ಆಹಾರ ಗೊತ್ತಿದ್ರೆ ಸಾಕಾಗಲ್ಲ, ಪಥ್ಯದ ಆಹಾರವನ್ನು ಡೈಲಿ ತಗೊಳ್ತಾ ಇದ್ದಾನೆ ಅಂದ್ರೆ ಅವನ ಲೈಫ್ ಸ್ಟೈಲ್ ಪರ್ಫೆಕ್ಟ್ ರೀತಿಯಾಗಿ ಇದ್ರೆ ಅವನಿಗೆ ರೋಗ ಬರಲ್ಲ. ಅದೇ ರೀತಿ ಜ್ಞಾನಿಗೆ ಪಾಪಗಳು ಕಾಡಲ್ಲ. ಇಲ್ಲಿ ಗಮನಿಸಬೇಕಾದದ್ದು, ಜ್ಞಾನಿಗೆ ಪ್ರಿವೆನ್ಷನ್ ತರ, ಅಂದ್ರೆ ರೋಗ ಬಂದು ಮದ್ದು ತಗೊಳ್ಳೋದಲ್ಲ, ಕ್ಯೂರಿಂಗ್ ಅಲ್ಲ, ರೋಗವೇ ಬರಲ್ಲ, ಅದು ಪ್ರಿವೆನ್ಷನ್. ಸರಿ, ನಮಗೂ ಕೂಡ ಆ ಜ್ಞಾನಿಯ ನಡೆ ಹೇಗಿರ್ತದೆ ತಿಳಿಸಿದ್ರೆ ನಾವು ಕೂಡ ಆ ರೀತಿ ಇರ್ಲಿಕ್ಕೆ ಪ್ರಯತ್ನ ಪಡ್ತೇವೆ, ಪ್ರಿವೆನ್ಷನ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ. ನಮ್ಮ ಸನಾತನ ಧರ್ಮದ ಮಹತ್ವ ಇದರಲ್ಲಿ ಗೊತ್ತಾಗ್ತದೆ. ಯಾವುದೇ ರೀತಿಯಾದಂತಹ ಪೂಜೆ, ಹೋಮ, ತೀರ್ಥಯಾತ್ರೆ ಯಾವುದನ್ನು ಹೇಳಲ್ಲ. ಅವರು ಜೀವನದ ಒಂಬತ್ತು ಡಿಸಿಪ್ಲೈನ್ಸ್, ನಿಯಮಗಳನ್ನು ಹೇಳ್ತಾರೆ. ಅದರ ಉಲ್ಲೇಖ ಮಾತ್ರ ಮಾಡೋಣ, ಅದರ ಚಿಂತನೆ ಸಮಯ ಬಂದಾಗ ನೋಡೋಣ. ತಪಸ್ಸ, ಬ್ರಹ್ಮಚರ್ಯ, ಶಮ, ದಮ, ತ್ಯಾಗ, ಸತ್ಯ, ಶೌಚ, ಯಮ, ನಿಯಮ, ಹೀಗೆ ಒಂಬತ್ತು ನಿಯಮಗಳನ್ನು ಪಾಲಿಸುತ್ತಾನೆ ಜ್ಞಾನಿಯಾದವನು. ಇದರಿಂದಾಗಿ ಅವನಿಗೆ ಪಾಪಕರ್ಮಗಳು ಅಂಟಲ್ಲ, ಪಾಪಕರ್ಮಗಳಿಂದ ಪೂರ್ಣವಾಗಿ ಬಿಡುಗಡೆಗೊಳ್ಳುತ್ತಾನೆ.
ಇದರ ಸೈಕಾಲಜಿಕಲ್ ಆಸ್ಪೆಕ್ಟ್ ಏನು ಅಂತ ಹೇಳಿದ್ರೆ, ಜ್ಞಾನಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳುವ ವಿವೇಚನೆ ಮಾಡುವ ಶಕ್ತಿ ಇದೆ. ಆದ್ದರಿಂದ ಅವನು ತಾನು ಹಿಂದೆ ಮಾಡಿದ ಪಾಪಕರ್ಮ ಯಾಕೆ ಆಯಿತು, ತನ್ನಲ್ಲಿರುವ ಯಾವ ಗುಣದಿಂದ, ಅಂದರೆ ಸತ್ವಗುಣದಿಂದ, ರಜೋಗುಣದಿಂದ, ತಮೋಗುಣದಿಂದ, ಯಾವ ಗುಣದ ಇಂಪ್ಯಾಕ್ಟ್ನಿಂದ ನನ್ನಿಂದ ತಪ್ಪು ಆಗಿದೆ, ಇದರ ಬಗ್ಗೆ ವಿಶ್ಲೇಷಣೆ ಮಾಡಿ ಅದಕ್ಕೆ ಬೇಕಾದಂತಹ ಸ್ಟೆಪ್ಸ್ ತಗೊಂಡು ಇನ್ನು ಮುಂದೆ ಆ ರೀತಿ ಆಗದೇ ಇರಲಿಕ್ಕೆ ಎಚ್ಚರ ವಹಿಸುತ್ತಾನೆ. ಕೊನೆಯಲ್ಲಿ ಇವತ್ತಿನ ಸಂಚಿಕೆಯ ಉಪಸಂಹಾರಕ್ಕೆ ಬರೋಣ. ಮನುಷ್ಯ ತನ್ನ ಜೀವನದಲ್ಲಿ ತಿಳಿದು ಅಥವಾ ತಿಳಿಯದೆ ಪಾಪಕರ್ಮಗಳನ್ನು ಮಾಡುತ್ತಾನೆ. ಈ ಪಾಪಕರ್ಮಗಳ ಬಗ್ಗೆ ಪಶ್ಚಾತ್ತಾಪ ಪಟ್ಟು ಅದಕ್ಕೆ ಬೇಕಾದಂತಹ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾಡುತ್ತಾ ತನ್ನ ಮನಸ್ಸನ್ನು ಪರಿವರ್ತನೆಗೊಂಡಾಗ ಆ ಪಾಪಗಳ ಇಂಪ್ಯಾಕ್ಟ್, ಸಿವಿಯಾರಿಟಿ ಕಡಿಮೆ ಆಗ್ತದೆ. ಆದರೆ ಜ್ಞಾನ ಇದ್ದವನು ತನ್ನಿಂದ ಯಾಕೆ ಪಾಪಕರ್ಮ ನಡೆಯಿತು, ಯಾವ ಗುಣ ಪ್ರಭಾವದಿಂದ ಆಯಿತು, ಇದರ ಬಗ್ಗೆ ವಿಮರ್ಶೆ ಮಾಡಿ ತನ್ನ ಜೀವನದಲ್ಲಿ ಒಂಬತ್ತು ನಿಯಮಗಳನ್ನು, ಡಿಸಿಪ್ಲಿನ್ಸ್ ಅನ್ನು ಅಳವಡಿಸಿಕೊಂಡು ಬದುಕ್ತಾನೆ. ಅದರಿಂದಾಗಿ ತಪ್ಪು ಆಗದೇ ಇರುವಂತೆ ಹೆಜ್ಜೆ ಹೆಜ್ಜೆಗೂ ಎಚ್ಚರ ವಹಿಸಿ ಬದುಕ್ತಾನೆ. ಈ ರೀತಿಯ ಬದುಕಿನಿಂದ ಜ್ಞಾನಿಯಾದವನಿಗೆ ತನ್ನ ಪಾಪಕರ್ಮಗಳಿಂದ ಪೂರ್ಣವಾದ ಬಿಡುಗಡೆ ಇದೆ. ಮುಂದಿನ ಸಂಚಿಕೆಯಲ್ಲಿ ಪಶ್ಚಾತ್ತಾಪ ಆಗದೆ, ಮಾನಸಿಕ ಪರಿವರ್ತನೆ ಆಗದೆ ಕೇವಲ ಪ್ರಾಯಶ್ಚಿತ್ತ ಕರ್ಮಗಳನ್ನು ಮಾತ್ರ ಮಾಡುವವನು ಯಾವ ರೀತಿ ಇದ್ದಾನೆ ಹಾಗೂ ಯಾಕೆ ಮನುಷ್ಯ ತಿಳಿದು ತಪ್ಪು ಮಾಡ್ತಾನೆ, ಇದರ ಬಗ್ಗೆ ಚಿಂತನೆ ಮುಂದುವರಿಸೋಣ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.